ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನೇಕ ಜನರು ಮನೆ ಕಟ್ಟಲು, ಮಕ್ಕಳ ಮದುವೆಗಾಗಿ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹೀಗೆ ಅನೇಕ ಕಾರಣಕ್ಕಾಗಿ ಸಾಲವನ್ನು ಮಾಡಿರುತ್ತಾರೆ. ಆದರೆ ಸಾಲವನ್ನು ಮರುಪಾವತಿಸಲು ತುಂಬ ಕಷ್ಟಪಡುತ್ತಿರುತ್ತಾರೆ. ಹಾಗೂ ಇನ್ನೂ ಕೆಲವರು ಬೇರೆಯವರಿಗೆ, ಅಂದರೆ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಸಾಲವನ್ನು ಕೊಟ್ಟಿರುತ್ತಾರೆ. ಆದರೆ ಸ್ನೇಹಿತರು, ಸಂಬಂಧಿಕರು ಇವರ ಸಾಲವನ್ನು ಮರಳಿ ಕೊಡಲು ತುಂಬ ಸತಾಯಿಸುತ್ತಾರೆ. ಹೀಗೆ ಅನೇಕ ಜನರು ಸಾಲವನ್ನು ಮಾಡಿದರೂ ಅಥವಾ ಬೇರೆಯವರಿಗೆ ಸಾಲವನ್ನು ಕೊಟ್ಟರೂ ಹಣವನ್ನು ಪಡೆಯಲು ತುಂಬ ಕಷ್ಟಪಡುತ್ತಿರುತ್ತಾರೆ. ಇಂಥವರು ಶ್ರೀ ವಾದಿರಾಜರು ನರಸಿಂಹ ಪುರಾಣದಲ್ಲಿ ಕಂಡಂತಹ ಋಣಮೋಚನ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ಅವರು ಬೇಗನೆ ಋಣಮುಕ್ತರಾಗುತ್ತಾರೆ ಹಾಗೂ ಶೀಘ್ರವಾಗಿ ಸಂಪತ್ತನ್ನು ಪಡೆಯುತ್ತಾರೆ. ಈಗ ಆ ಋಣಮೋಚನ ಸ್ತೋತ್ರವನ್ನು ನೋಡೋಣ. ಶ್ರೀ ವಾದಿರಾಜರು ನರಸಿಂಹ ಪುರಾಣದಲ್ಲಿ ಕಂಡಿರುವಂಥ ಋಣಮೋಚನ ಸ್ತೋತ್ರ. ದೇವತಾ ಕಾರ್ಯಸಿದ್ಧ್ಯರ್ಥಂ ಸಭಾಸ್ತಂಭ ಸಮುದ್ಭವಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಲಕ್ಷ್ಮ್ಯಾಲಿಂಗಿತವಾಮಾಂಗಂ ಭಕ್ತಾನಾಂ ವರದಾಯಕಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಆಂತ್ರಮಾಲಾಧರಂ ಶಂಖಚಕ್ರಾಬ್ಜಾಯುಧಧಾರಿಣಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಸ್ಮರಣಾತ್ ಸರ್ವಪಾಪಘ್ನಂ ಕದ್ರೂಜವಿಷಾನಾಶನಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಸಿಂಹನಾದೇನ ಮಹತಾ ದಿಗ್ಧಂತಿ ಭಯನಾಶನಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಪ್ರಹ್ಲಾದವರದಂ ಶ್ರೀಶಂ ದೈತ್ಯೇಶ್ವರವಿದಾರಣಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಕೋಟಿಸೂರಪ್ರತೀಕಾಶಂ ಅಭಿಚಾರೀಕನಾಶನಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಕ್ರೂರಗ್ರಹೈಃ ಪೀಡಿತಾನಾಂ ಭಕ್ತಾನಾಮಭಯಪ್ರದಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ವೇದವೇದಾಂತಯಜ್ಞೇಶಂ ಬ್ರಹ್ಮರುದ್ರಾದಿವಂದಿತಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ.
ಯ ಇದಂ ಪಠತೆ ನಿತ್ಯಂ ಋಣಮೋಚನ ಸಂಜ್ಞಿತಂ ಅನೃಣೋ ಜಾಯತೆ ಸದ್ಯೋ ಧನಂ ಶೀಘ್ರಮವಾಪ್ನುಯಾತ್. ಇತಿ ಶ್ರೀ ವಾದಿರಾಜ ದೃಷ್ಟ ನೃಸಿಂಹಪುರಾಣೋಕ್ತ ಋಣಮೋಚನ ಸ್ತೋತ್ರಂ ಸಂಪೂರ್ಣ. ಈ ಸ್ತೋತ್ರವು ತುಂಬ ಶಕ್ತಿಯುತವಾಗಿದ್ದು ಪ್ರತಿನಿತ್ಯ ಇದನ್ನು ಪಠಿಸುವುದರಿಂದ ಸಾಲದಿಂದ ಋಣಮುಕ್ತರಾಗುವುದಲ್ಲದೆ ನೀವು ಯಾರಿಗಾದರೂ ಸಾಲ ಕೊಟ್ಟಿದ್ದರೆ ಅವರಿಂದ ಹಣವನ್ನು ಸುಲಭವಾಗಿ ಮರಳಿ ಪಡೆಯಬಹುದಾಗಿದೆ.